ನಮಸ್ತೆ, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಈ ಹಿಂದೆ manifestation ಬಗ್ಗೆ ವಿಡಿಯೋ ಮಾಡಿದ್ದೆ, ತುಂಬ ಜನ ಇಷ್ಟಪಟ್ರಿ. ಹಾಗೆ ತುಂಬ ಜನ ಮ್ಯಾಮ್ manifestation ಹೇಗೆ ಮಾಡೋದು, ಮ್ಯಾನಿಫೆಸ್ಟ್ ಅದ್ರ ಬಗ್ಗೆ ಇನ್ನೊಂದು ಸ್ವಲ್ಪ ಹೇಳಿ ಅಂತ ಕೇಳ್ತಾ ಇದ್ರಿ. ಆ್ಯಂಡ್ ನಾನು ಕೂಡ ಒಂದಷ್ಟು ತಿಂಗಳಿಂದ ಏನು ಈ ಒಂದು ಮ್ಯಾನಿಫೆಸ್ಟ್ ಇದ್ರ ಬಗ್ಗೆ ಬಿಲೀವ್ ಮಾಡೋದಕ್ಕೆ ಅಂತ ಸ್ಟಾರ್ಟ್ ಮಾಡಿದ್ದು. Because ನನ್ನ ಪಾಸ್ಟ್ ಅಂದರೆ ಹಿಂದೆ ತಿರುಗಿ ನೋಡಿದಾಗ ಕೆಲವೊಂದೊಂದು ಒಳ್ಳೆಯದನ್ನು ನಾವು ಅಂದ್ಕೊಂಡಾಗ ಅದು ಟೈಮ್ ತೊಗೊಂಡ್ರು ಆದಮೇಲೆ ಹೌದಲ್ವಾ, ನಾವು ಯಾವಾಗ್ಲೂ ಏನು ಯೋಚನೆ ಮಾಡ್ತಾ ಇರ್ತೀವಿ ಅಥವಾ ಏನು ಬೇಕು ಅಂತ ತುಂಬ ಸ್ಟ್ರಾಂಗಾಗಿ ಬಿಲೀವ್ ಮಾಡಿಕೊಂಡು ನಾವು ಬೇಕು ಅಂದ್ಕೊಳ್ತಾ ಇರ್ತೀವಿ, ಅಂಥದ್ದು ನಮ್ಮ ಲೈಫ್ಗೆ ಸಿಗುತ್ತೆ ಅಂತ ಅನ್ನೋದು ತಿಳ್ಕೊಂಡ ಮೇಲೆ ಈ manifestation ಬಗ್ಗೆ ಇನ್ನಷ್ಟು ತಿಳ್ಕೊಳ್ಬೇಕು ಅಂತ ಅಂದ್ಕೊಳ್ತಾ ಇದ್ದೆ. ಅಟ್ ಎ ಸೇಮ್ ಟೈಮ್ ಇನ್ಸ್ಟಾದಲ್ಲಿ ಯಾರೋ ಒಬ್ಬರು ಒಂದು ಬುಕ್ಕನ್ನು ಬೇರೆಯವರಿಗೆ ಸಜೆಸ್ಟ್ ಮಾಡಿದರು. ಅಂದರೆ ಅವರು ಅವರ ಒಂದು ಪ್ರಶ್ನೆ ಏನಾಗಿತ್ತಂತ ಅಂದರೆ, ಈ manifestation ಮ್ಯಾನಿಫೆಸ್ಟ್ ಮಾಡೋದ್ರಿಂದ ನಮ್ಮ ಲೈಫಲ್ಲಿ ನಮಗೆ ಬೇಕಾಗಿದ್ದನ್ನೆಲ್ಲ ಪಡಿಬಹುದಾ, ಸೊ ಇದೊಂದು ಕನ್ಫ್ಯೂಷನ್ ಇದೆ ಅಂತ ಅಂದ್ಬಿಟ್ಟು ಹಾಕಿದ್ರು. ಅದಕ್ಕೆ ಅವರು ನಿಮ್ಮ ಕನ್ಫ್ಯೂಷನ್ಸ್ಗೆ ಇದೊಂದು ಬುಕ್ಕು ಖಂಡಿತವಾಗ್ಲೂ ಒಂದು ಉದಾಹರಣೆ ಏನು ಏನು ಹೇಳ್ಬೋದು, ಆನ್ಸರ್ ಕೊಡುತ್ತೆ, ಉತ್ತರ ಕೊಡುತ್ತೆ, ತಗೊಳ್ಳಿ ಅಂತ. ಸೊ ಓಕೆ ಅಂತ ಅಂದ್ಬಿಟ್ಟು ನಾನು ಕೂಡ ಕನ್ನಡದಲ್ಲೂ ಇದೆ ಅದು ಬುಕ್ಕು, ಫ್ಲಿಪ್ಕಾರ್ಟಲ್ಲಿ ಸರ್ಚ್ ಮಾಡಿದೆ. ಸೊ ಆ ಬುಕ್ಕು ಸಿಕ್ತು. ಬುಕ್ಕು ಓದ್ತಾ ಓದ್ತಾ ಚೆನ್ನಾಗಿ ಅಂತ ಅನ್ನಿಸ್ತು. ಮತ್ತು ಹಿಂದಿನ ವೀಡಿಯೋದಲ್ಲಿ ತುಂಬ ಜನ ಮ್ಯಾಮ್ manifestation ಬಗ್ಗೆ ನನಗೆ ಇನ್ನಷ್ಟು ಮಾಹಿತಿನ ಕೊಡಿ ಅಂತ ಕೇಳ್ತಾ ಇದ್ರಿ. ಸೊ ನಾನಿವಾಗ ಓದ್ತಾ ಇದ್ದೆ ಅಲ್ವಾ, ಹಾಗೆ ನಿಮಗೆ ಹೆಚ್ಚು ಇನ್ಫಾರ್ಮೇಷನ್ ಬೇಕು ಅಂತ ಅಂದರೆ I think ಈ ಬುಕ್ಕನ್ನು ನಿಮಗೆ ಶೇರ್ ಮಾಡಿದ್ರೆ ಖಂಡಿತವಾಗ್ಲೂ ಹೆಲ್ಪ್ ಆಗ್ಬೋದು ಅಂತ ಅಂದ್ಕೊಂಡು, ಆ್ಯಂಡ್ ಏನು ಓದಿದ್ದೆ ಅಂದರೆ ಪ್ರಾಕ್ಟಿಕಲ್ ಆಗಿ ಏನು ಎಂತು ಅಂತ ಅಂದ್ಬಿಟ್ಟು ಒಂದು ಪುಟ್ಟದಾಗಿ ಒಂದು ವಿಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡೋಣ ಅಂದ್ಕೊಂಡು ಈ ವಿಡಿಯೋ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡು ಶೇರ್ ಮಾಡ್ತಾ ಇದ್ದೀನಿ. Because ಖುಷಿ ಅಂತ ಅನ್ನೋದು ಎಲ್ಲರ ಲೈಫಲ್ಲೂ ತುಂಬಾ ಇಂಪಾರ್ಟೆಂಟ್ ಅಲ್ವಾ. ಸೊ ನಾವು ಆದಷ್ಟು ಎಲ್ರಿಗೂ ಖುಷಿ ಕೊಡೋದಕ್ಕೆ, ಖುಷಿನ ಹಂಚೋದಕ್ಕೆ, ಏನು ಪಾಸಿಟಿವ್ ವೈಬ್ಸ್ನ ಕೊಡೋದಕ್ಕೆ ಟ್ರೈ ಮಾಡೋದ್ರಿಂದ ಖಂಡಿತವಾಗ್ಲೂ ದೇವರು ನಮಗೂ ಕೂಡ ನಮ್ಮ ಲೈಫಲ್ಲಿ ಇನ್ನಷ್ಟು ಖುಷಿನ ಕೊಡ್ತಾರೆ, ಪಾಸಿಟಿವ್ನ ಕೊಡ್ತಾರೆ ಅಂತ. ಸೊ ಯಾ, I hope ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ, ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೂ ಮೊದಲು ಏನು ಮಾಡ್ಬೇಕಂತಂದರೆ, ನಾನು ನಿಮಗೋಸ್ಕರ ಒಂದು ಒಳ್ಳೆ ವಿಷಯನ ಶೇರ್ ಮಾಡ್ತೀನಿ, ಕೊಡ್ತೀನಿ ಅಂತ ಅಂದಾಗ ನಿಮ್ಮಿಂದ ನಾನು ಎಕ್ಸ್ಪೆಕ್ಟ್ ಮಾಡೋದು yes, like, share and beautiful ಆಗಿರುವಂತಹ ಕಮೆಂಟ್ಸ್. ಆ್ಯಂಡ್ ನಿಮ್ಮ ಏನೇ ಡೌಟ್ಸ್ ಇದ್ರೂ ಸಹ ಸಹ ನನಗೆ ಕಮೆಂಟ್ ಮಾಡಿದ್ರೆ ನಾನು ನಿಮಗೆ ಅದಕ್ಕೆ ಗೊತ್ತಿದ್ರೆ ರಿಪ್ಲೈ ಮಾಡ್ತೀನಿ, ಇಲ್ಲ ಅಂತಂದರೆ ತಿಳ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ, ಎಸ್, ಈ manifestation ಅಥವಾ ನಾವು ಅಂದ್ಕೊಂಡಿದ್ದನ್ನು ಸಾಧಿಸಬಹುದು ಅಂತ ಅನ್ನೋದಕ್ಕೆ ಬರೀ ನಾವು ಬುಕ್ ಓದಿದ ತಕ್ಷಣ, ಬರೀ ನಾವು ಅಂದ್ಕೊಂಡು ಕೂತಿದ ತಕ್ಷಣ ಎಲ್ಲವೂ ಆಗ ಆಗೋಗ್ಬಿಡುತ್ತೆ ಅಂತಲ್ಲ.
ಏನಪ್ಪ ಅಂತ ಅಂದರೆ, ಈ ಒಂದು ಮ್ಯಾನಿಫೆಸ್ಟ್ ಅಂದರೆ ನಾವು ಇವಾಗ ಒಂದೇನೋ ಒಂದು ಬೇಕಂತ ಅಂದ್ಕೊಳ್ತಾ ಇರ್ತೀವಿ ಅಲ್ವಾ. ಫಾರ್ ಎಕ್ಸಾಂಪಲ್, ನಾನಿವಾಗ ಒಂದು ಮನೆನ ತಗೋಬೇಕು ಅಂತ ಅಂದ್ಕೊಳ್ತಾ ಇರ್ತೀನಿ. ಸೊ ನನ್ನ ಮನಸ್ಸಲ್ಲಿ ಅದು ತುಂಬ ಆಳವಾಗಿ ಅದು ಹೋಗಿ ನಿಲ್ಲಬೇಕು ಅಂದರೆ ತುಂಬಾ ಅದರಲ್ಲಿ ಕನಸು ಕಾಣಬೇಕು. ಈ ಅಂದರೆ ನಮ್ಮ ಕಣ್ಮುಚ್ಚಿದಾಗ ಇಮ್ಯಾಜಿನೇಷನಲ್ಲಿ ನಾನು ಆಸೆ ಪಟ್ಟಿರುವ ರೀತಿಯಲ್ಲಿ ಇರುವಂಥ ಮನೆಯಲ್ಲೇ ನಾನು ವಾಸ ಮಾಡ್ತಾ ಇದ್ದೀನಿ, ಆಲ್ರೆಡಿ ನಾನು ವಾಸ ಮಾಡ್ತಾ ಇದ್ದೀನಿ ಅನ್ನೋ ಥರ ಫೀಲ್ ಮಾಡ್ತಾ ಇರಬೇಕು ಎವ್ರಿ ಸೆಕೆಂಡ್. ನಿಮ್ಗೆ ಯಾವಾಗ ಅನಿಸ್ತಾ ಇರುತ್ತೆ, ಯೋಚನೆ ಬರುತ್ತೆ ಆವಾಗ. ಸೊ ಅದು ನಿಮ್ಮನ್ನು ಮೋಟಿವೇಟ್ ಮಾಡುತ್ತೆ. ಅಂದರೆ ಒಂದು ಮನೆ ತೊಗೋಬೇಕು ಅಂತ ಅಂದ್ಕೊಂಡು ಬರೀ ನಾನು ಕುತ್ಕೊಂಡಿದ್ದ ಜಾಗದಲ್ಲೇ ಅಂದ್ಕೊಂಡು ಆಸೆ ಪಡ್ತಾ ಕೂತಿದ್ರೆ ಏನೂ ಆಗಲ್ಲ. ಸೊ ಅದಕ್ಕೆ ತಕ್ಕಂತೆ ವರ್ಕ್ ಮಾಡಬೇಕು. ಫಾರ್ ಎಕ್ಸಾಂಪಲ್, ಈಗ ನನಗೆ ಒಂದು ಲಕ್ಷ ಸಬ್ಸ್ಕ್ರೈಬರ್ಸ್ ಆಗಬೇಕಂತ ಅಂದ್ಕೊಂಡು ನಾನು ಸುಮ್ಮನೆ ಅಂದ್ಕೊಂಡು ಅಂದ್ಕೊಂಡು ಕುತ್ಕೊಳ್ತಾ ಇದ್ದರೆ, ನನ್ನ ಚಾನಲನ್ನು ಹೋಗೋದು ಬರೋದು ನೋಡೋದು ಕುತ್ಕೊಳ್ತಾ ಇದ್ದರೆ ಖಂಡಿತವಾಗ್ಲೂ ಆಗೋದಿಲ್ಲ. ಒಳ್ಳೆ ಒಳ್ಳೆ ಕಂಟೆಂಟನ್ನು ಮಾಡಬೇಕು ಅನ್ನೋ ತಲೆಯಲ್ಲಿ ಬರುತ್ತೆ. ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಸಬ್ಸ್ಕ್ರೈಬರ್ಸ್ನ ನಾನು ಮಾಡ್ಕೊಳ್ಬೇಕು ಅಂತ. ಇಷ್ಟು ದಿನ ಏನು ಮಾಡ್ತಾ ಇದ್ದೆ ಅಂದರೆ, ಇಲ್ಲ ನಾನೇನೋ ಮಾಡ್ತಾ ಇದ್ದೀನಿ, ಸೊ ನನಗೆ ಗೊತ್ತಿರೋ ವಿಷಯನ ಜನಕ್ಕೆ ತಲುಪಿಸ್ತಾ ಇದ್ದೀನಿ ಅನ್ನೋದೊಂದು ನನ್ನ ತಲೆಯಲ್ಲಿತ್ತು. ಒಂದು ಲಕ್ಷ ಆದಷ್ಟು ಬೇಗ ಆಗಬೇಕು ಆಗಬೇಕು ಅಂತ ತುಂಬ ಸ್ಟ್ರಾಂಗಾಗಿ ನಾನು ಅಂದ್ಕೊಳ್ತಾ ಇರಲಿಲ್ಲ. Because ಯಾವಾಗಲೂ ಹಾಂ ನಂದು ಒಂದು ಲಕ್ಷ ಆಗಿದ್ದಿದ್ರೆ, ಫಾಲೋವರ್ಸು ಒಂದು ಲಕ್ಷ ಸಬ್ಸ್ಕ್ರೈಬರ್ಸ್ ಆಗಿದ್ದಿದ್ರೆ ಸಿಲ್ವರ್ ಪ್ಲೇ ಬಟನ್ ಬರೋದಲ್ಲ ಅಂತ ಸೊ ಈ ಥರ ಅಂದ್ಕೊಳ್ತಾ ಇದ್ದಿದ್ದು. ಬಟ್ ಸ್ಟ್ರಾಂಗಾಗಿ ಯಾವಾಗ್ಲೂ ನನಗೆ ಏನೋ ಮಾಡಬೇಕು ಮಾಡಬೇಕಂತ. ಸೊ ನಾನು ಯಾವಾಗ ಸ್ಟ್ರಾಂಗಾಗಿ ಇನ್ನು ಎರಡು ತಿಂಗಳು, ಇನ್ನೊಂದು ಮೂರು ತಿಂಗಳಲ್ಲಿ, ಇನ್ನು ತ್ರೀ ಮಂತಲ್ಲಿ ನಾನು ಒಂದು ಲಕ್ಷ ಸಬ್ಸ್ಕ್ರೈಬರ್ಸ್ನ ರೀಚ್ ಮಾಡಬೇಕು ಅಂತ ಅನ್ನೋದನ್ನು ಸದ್ಯಕ್ಕೆ ಇವಾಗ ತಲೆಯಲ್ಲಿ ಹಾಕ್ಕೊಂಡಿದ್ದೀನಿ. ಆವಾಗ ನನಗೆ ಕೂತ್ರು ನಿಂತರು ಏನು ಬರುತ್ತೆ ಅಂತಂದರೆ, ಓಕೆ ಒಂದು ಒಳ್ಳೆ ಕಂಟೆಂಟ್ ಮಾಡು, ಒಳ್ಳೆ ವೀಡಿಯೋ ಮಾಡು, ಜಾಸ್ತಿ ಜನಕ್ಕೆ ರೀಚ್ ಆಗಲಿ, ಸಬ್ಸ್ಕ್ರೈಬರ್ಸ್ ಬರ್ತಾರೆ. ಸೊ ಈ ಥರ ಎಲ್ಲ ಲೈಕ್ ಈ ಹೀಗೆ ಅಂದರೆ ನಮಗೆ ಮ್ಯಾನಿಫೆಸ್ಟ್ ಅಂತ ಅನ್ನೋದು ತುಂಬ ಸ್ಟ್ರಾಂಗಾಗಿ ಅಂದ್ಕೊಂಡಾಗ ನಮಗೆ ನಮ್ಮಿರೋ ನೇಚರ್, ನಮ್ಮ ಸುತ್ತಮುತ್ತ ಇರೋ ಪರಿಸರ ಅದೇ ಕೂಡ ನಮ್ಮನ್ನು ಮೋಟಿವೇಟ್ ಮಾಡ್ತಾ ಇರುತ್ತೆ, ಪದೇ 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 ನೆನಪು ಮಾಡ್ತಾ ಇರುತ್ತೆ. ಸೊ ಹಾಗಾಗಿ ಮತ್ತು ಇವತ್ತು ನೋಡಿ ಹನ್ನೊಂದನೇ ತಾರೀಕು ಇರೋದ್ರಿಂದ ಎಲ್ಲ ಕಡೆನೂ ಹೇಳ್ತಾ ಇದ್ದಾರೆ ಈ ಥರ ಮಾಡಿ ಆ ಥರ ಮಾಡಿ ಅಂತ. ಸೊ ನಾನು ಹೇಳೋದು ಹನ್ನೊಂದು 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 ಗಂಟೆ ಹನ್ನೊಂದು ನಿಮಿಷ ಹನ್ನೊಂದು ಸೆಕೆಂಡು ಅಥವಾ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷ ಸಾಕು. ಈಗ ಆಲ್ರೆಡಿ ಬೆಳಗ್ಗೆ ಆಗೋಯ್ತು. ನಿಮ್ಮ ವಿಶ್ ಏನಿರುತ್ತೆ ಅಂದರೆ ಈ ನಂಬರ್ಸ್ಗಳು ಯಾವಾಗ್ಲೂ ಒಂದು ಈಕ್ವಲಲ್ಲಿ ಅಂತ ಇದ್ದಾಗ ಸೊ ಆ ನಂಬರ್ಸ್ಗಳಲ್ಲಿ ಪವರ್ ಜಾಸ್ತಿ ಇರುತ್ತೆ. ಸೊ ಆ ಟೈಮಲ್ಲಿ ನಾವು ಏನೇ ವಿಶ್ ಮಾಡಿಕೊಂಡ್ರು ನಮ್ಮ ಬ್ರಹ್ಮಾಂಡ ಅದಕ್ಕೆ ವಿಶ್ವ ನಮ್ಮ ಬ್ರಹ್ಮಾಂಡ ಏನಿರುತ್ತೆ ಅದು ತುಂಬ ಏನು ಪಾಸಿಟಿವ್ ವೈಬ್ಸ್ನ ಸ್ಪ್ರೆಡ್ ಮಾಡ್ತಾ ಇರುತ್ತೆ. ಆ ಟೈಮಲ್ಲಿ ತುಂಬ ಬೇಗನೆ ರೀಚ್ ಆಗುತ್ತೆ ಭಗವಂತನಿಗೆ. ಸೊ ಈ ಥರ. ಹಾಗಾಗಿ ಈಗ ಬೆಳಗ್ಗೆ ಆಗೋಯ್ತು ಹನ್ನೊಂದು ಗಂಟೆ. ಈಗ ನಿಮಗೆ ಇನ್ನೊಂದು ಚಾನ್ಸ್ ಇರೋದು ರಾತ್ರಿ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷ. ನಿಮಗೇನು ಆಗಬೇಕಾಗಿರುತ್ತೆ, ನಿಮ್ದು ಏನಾಗಬೇಕು ಹನ್ನೊಂದು ಏನು ನಿಮ್ಮ ಆಸೆಗಳನ್ನು ಒಂದು ಪೇಪರ್ ಮೇಲೆ ಬರೆದು ಮನಸ್ಸಲ್ಲಿ ಅದನ್ನು ಪ್ರೇ ಮಾಡ್ತಾ ಅಂದ್ಕೊಂಡು ಒಂದು ದೀಪನ, ತುಪ್ಪದ ದೀಪ ಹಚ್ಚಿಟ್ಟಿರ್ತೀರಲ್ವ, ಸೊ ದೀಪದಲ್ಲಿ ಆ ಬರೆದಿರೋದನ್ನು ಹನ್ನೊಂದು ಗಂಟೆ ಹನ್ನೊಂದು ನಿಮಿಷ ಸಮಯದಲ್ಲಿ ಬರ್ನ್ ಮಾಡಿ, ಅಂದರೆ ಅದನ್ನು ಸುಟ್ಟಿ ಅದರದ್ದು ಬೂದಿ ಬರುತ್ತಲ್ವ, ಅದನ್ನು ನಾವು ಹೊರಗಡೆ ಬಂದು ಉಫ್ ಅಂತ ಮಾಡಬೇಕು. ಸೊ ಅದು ಏನು ನೇಚರ್ ಜೊತೆ ಹೊಂದ್ಕೊಳ್ಳುತ್ತೆ. ಆ ಏನಿರುತ್ತೆ ಅದು ನಾವು ಬೂದಿ ಇರುತ್ತಲ್ವ, ಅದು ವಾತಾವರಣದ ಜೊತೆ ಮಿಕ್ಸ್ ಆಗುತ್ತೆ. ವಾತಾವರಣ ಅಂತ ಅಂದರೆ ಪ್ರಕೃತಿ, ಎನ್ವಿರಾನ್ಮೆಂಟ್. ಸೊ ಅದೇನಾಗುತ್ತೆ, ನೇಚರ್ ಜೊತೆ ಹೊಂದ್ಕೊಂಡು ನಮಗೆ ಬೇಗನೆ ನಾವು ಅಂದ್ಕೊಂಡಿರುವಂತಹ ವಿಶಸ್ಸು ಫುಲ್ಫಿಲ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂತ. ಸೊ ಇದೇ ಒಂದು ಪಾಸಿಟಿವ್ ಮಾಡುತ್ತೆ, ಆಗತ್ತೆ ಅಂತ. ಸೊ ನೀವು ಅನ್ಕೋಬೋದು, ನಾನು ತುಂಬ ದಿನದಿಂದ ವಿಶ್ ಮಾಡ್ತಾ ಇದ್ದೀನಿ, ಅಂದರೆ ಅಂದ್ಕೊಳ್ತಾ ಇದ್ದೀನಿ, ಆಗ್ತಲೇ ಇಲ್ಲ, ಇನ್ನೂ ಎಷ್ಟು ದಿನ ಮಾಡಬೇಕಂತ. ಸಿ, ನಿಮಗೆ ಇಷ್ಟೇ ದಿನಕ್ಕಾಗಬೇಕು, ಇಷ್ಟೇ ದಿನದೊಳಗಡೆ ಅಂದರೆ ಒಂದು ನೀವು ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ, ಬಟ್ ನೀವು ಅಂದ್ಕೊಂಡ್ರೆ ಅದು ಇಂಥ ಟೈಮ್ ಅಂತಲ್ಲ, ಬಟ್ ಆಗೇ ಆಗುತ್ತೆ. ಸೊ ಅದನ್ನು ನೀವು ಸ್ಟ್ರಾಂಗಾಗಿ ನಂಬಬೇಕು. ಹೇಗೆ ಅಂತ ಅಂದರೆ ಡೌಟ್, ಅನುಮಾನದಿಂದ ಏ ಇದಾಗುತ್ತಾ ಇದೆಲ್ಲ ಸುಮ್ಮನೆ ಅಂತ ಅಲ್ಲ. ಯಾವಾಗ್ಲೂ ಅಷ್ಟೇ, ಒಂದು ಒಳ್ಳೇದಾಗಬೇಕು ಅಥವಾ ಒಂದು ಒಳ್ಳೇದಾಗಲಿ ಅಂತ ನಾವು ಬಯಸಿದಾಗ ಸಾಕಷ್ಟು ಅನುಮಾನಗಳು ಬರುತ್ತೆ. ಅದಕ್ಕೆ ಅವಕಾಶ ಮಾಡ್ಕೊಡೋದಕ್ಕೆ ಹೋಗಬಾರ್ದು. ಓಕೆ, ಆಗುತ್ತೆ ಆಗುತ್ತೆ ಅನ್ನೋದನ್ನು ತುಂಬ ಸ್ಟ್ರಾಂಗಾಗಿ ಬಿಲೀವ್ ಮಾಡಬೇಕು. ಅಂದರೆ ಕೆಲವೊಂದೊಂದು ಸಿಚುವೇಶನ್ ನಿಮಗೆ ತುಂಬ ಸ್ಟ್ರಾಂಗಾಗಿ ಅನ್ನಿಸ್ತಾ ಇರುತ್ತಲ್ಲ, ಆ ಥರ ತುಂಬ ಸ್ಟ್ರಾಂಗಾಗಿ ನಿಮ್ಮಲ್ಲೇ ನೀವು ಅನ್ಕೋಬೇಕು, ಅನ್ನಿಸ್ಬೇಕು, ಅದನ್ನು ಫೀಲ್ ಮಾಡಬೇಕು. ಸೊ ಮತ್ತು ಇನ್ನೊಂದೇನಪ್ಪ ಅಂತಂದರೆ, ನಾನು ಬುಕ್ ಹೇಳ್ತೀನಿ ಯಾವ ಬುಕ್ ಅಂತ. ಆಲ್ರೆಡಿ ತುಂಬ ಜನ ಕಾಯ್ತಾ ಇರ್ತೀರಾ ಯಾವುದದು ಬುಕ್ಕು ಅಂತ ಅಂದರೆ the secret, ರಹಸ್ಯ ಅಂತ. ಇದು ನಿಮಗೆ ಇಂಗ್ಲೀಷಲ್ಲೂ ಸಿಗುತ್ತೆ ಬುಕ್ಕು, ಕನ್ನಡದಲ್ಲೂ ಇದೆ. ನೀವು ಬೇಕಂತ ಅಂದರೆ ಇಂಗ್ಲೀಷಲ್ಲಾದರೂ ತೊಗೋಬೋದು, ಕನ್ನಡದಲ್ಲಾದರೂ. ಮತ್ತು ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ನಲ್ಲಿ ಇಂಗ್ಲೀಷ್ನಲ್ಲಿ ಇದೊಂದು ಸಿ the secret ಅಂತ ಮೂವಿ ಕೂಡ ತೆಗೆದಿದ್ದಾರಂತೆ. ಅಂದರೆ ನೀವು ಬೇಕಂತ ಅಂದರೆ ಮೂವಿನೂ ನೋಡ್ಬೋದು, ಅಥವಾ ಬೇಕು ಅಂತಂದರೆ ಬುಕ್ಕು ಕೂಡ ಓದ್ಬೋದು. ಸೊ ಇದು ನಾನು ತರಿಸಿ ಲಾಸ್ಟ್ ವೀಕಲ್ಲಿ ತರಿಸಿದ್ದೆ, ಇಷ್ಟು ಓದಿದ್ದೀನಿ. ಇಷ್ಟು ಓದೋದಾಗ್ಲೇ ನನಗೆ ಇದೊಂಥರ ಚೆನ್ನಾಗಿ ಅಂತ ಅನ್ನಿಸ್ತು. ಕೆಲವೊಂದೊಂದು ಇದರಲ್ಲಿ ಒಂದೊಂದು ಪಾಯಿಂಟ್ಗಳಿದೆ. ಸೊ ನಾನು ಮಾರ್ಕ್ ಮಾಡಿದ್ದೆ, ಬಟ್ ಈಗ ಕಾಣಿಸ್ತಲೇ ಇಲ್ಲ, ಮತ್ತು ಸುಮ್ಮನೆ ಲೇಟಾಗಿ ಹೋಗುತ್ತೆ ಅಂತ ಅಂದ್ಕೊಂಡು ನೀವು ಬುಕ್ಕನ್ನ ತೊಗೊಂಡು ಓದುತ್ತಾ ಓದುತ್ತಾ ನಿಮಗೇನೆ ಗೊತ್ತಾಗ್ತಾ ಹೋಗುತ್ತೆ. ಒಂಥರ ಇಂಟ್ರೆಸ್ಟಿಂಗ್ ಅಂತ ಅನಿಸುತ್ತೆ. ನನ್ನ ಪ್ರೆಗ್ನೆನ್ಸಿ ಟೈಮಲ್ಲಿ ಗರ್ಭ ಸಂಸ್ಕಾರನ ನಾನು ಒಂದೇ ದಿನದಲ್ಲಿ ಓದಿ ಮುಗಿಸಿದ್ದೆ. ಸೊ ಇಂಟ್ರೆಸ್ಟಿಂಗ್ ಅಂತ ಅನಿಸಿತ್ತು ಅಂತ. ಅದಾದಮೇಲೆ ಅದು ಚಿಕ್ಕ ಬುಕ್ಕನೇ, ಅದಾದಮೇಲೆ ಈ ಬುಕ್ಕು. ಆಮೇಲೆ ಇನ್ನೊಂದು, ಇದು ಯಾವುದೇ ಸ್ಪಾನ್ಸರ್ ವೀಡಿಯೋ ಅಲ್ಲ. ಸೊ ನನ್ನ ಲಾಸ್ಟ್ ಗರ್ಭ ಸಂಸ್ಕಾರದಕ್ಕೂ ಅಷ್ಟೇ ಹೇಳಿದ್ದಾಗ ಸ್ಪಾನ್ಸರ್ ಅಂತ ಕೇಳಿದರು, ಬಟ್ ಖಂಡಿತವಾಗ್ಲೂ ಇಲ್ಲ. ನನಗೆ ಬುಕ್ ಇರ್ಬೋದು ಅಥವಾ ವಸ್ತುಗಳಿರ್ಬೋದು, ನಾನು ಏನೇ ತೊಗೊಂಡ್ರು ವರ್ತ್ ಅಂತ ಅನ್ನಿಸ್ತು ಅಂತ ಅಂದರೆ ಯಾರೋ ಒಬ್ರಿಗೆ ಹೆಲ್ಪ್ ಆಗ್ಬೋದು. ಸೊ ಏನು ಹೇಳಿದ್ರಾಯಿತು ಅಂತ ಅಂದ್ಕೊಂಡು. ಈಗ ನಾವು ಕಾಮನ್ ಆಗೇ ಏನೋ ಒಂದು ತೊಗೊಂಡಿದ್ದೀನಿ ಅಂತ ಅಂದರೆ ಜಸ್ಟ್ ಫೋನ್ ಮಾಡಿದಾಗ್ಲೇ ವಾಟ್ಸಪ್ಪಲ್ಲಿ ಅಥವಾ ಫೋನ್ ಕಾಲ್ಸಲ್ಲೇ ಹೇಳ್ಕೊಳ್ತೀವಲ್ವ, ತುಂಬ ಚೆನ್ನಾಗಿದೆ ಇಂಥದ್ದೊಂದು ತೊಗೊಂಡಿದ್ದೆ ನೋಡು, ತೊಗೊಳೋದಾದರೆ ಲಿಂಕ್ ಶೇರ್ ಮಾಡ್ತೀನಿ ಅಂತ. ಸೊ ಅದು ಅದು ಆ ಥರ ಇದು ಹೀಗೆ ನಿಮಗೆ ನಿಮಗೆ ಓದೋ ಅಂತಹ ಇಂಟ್ರೆಸ್ಟ್ ಇದ್ದರೆ ಅಥವಾ ಪಾಸಿಟಿವ್ ಆಗೇ ಇರಬೇಕು, ಪಾಸಿಟಿವ್ ಆಗೇ ನಮ್ಮ ಲೈಫಲ್ಲಿ ನಡಿಬೇಕು ಅಂತ ಅಂದಾಗ, ಆ್ಯಂಡ್ ನೀವು ಅನ್ಕೊಬೋದು ಇದು ಓದಿದ ತಕ್ಷಣ ಅಥವಾ ನಾವು ಪಾಸಿಟಿವ್ ಆಗಿ ಇದ್ದಿದ ತಕ್ಷಣ ಕಷ್ಟಗಳೆಲ್ಲ ನಿಂತು ಬಿಡುತ್ತಾ ಮತ್ತು ಕಷ್ಟಗಳೇ ಬರೋದಿಲ್ವಾ ಅಂತ ಎಲ್ಲ. ಸೊ ಏನಂದರೆ ನಿಮಗೆ ಅದೇ ಆವಾಗಲೇ ಹೇಳಿದ್ನಲ್ಲ, ಸಿಚುವೇಶನ್ ತುಂಬ ಕ್ರಿಟಿಕಲ್ ಅಂತ ಇದ್ರೂ ಸಹ ಆ ಟೈಮಲ್ಲಿ ಕೆಟ್ಟದಾಗಿ ಯೋಚನೆ ಮಾಡಬಾರ್ದು, ಪಾಸಿಟಿವ್ ಆಗೇ ಇರಬೇಕು, ಪಾಸಿಟಿವ್ನೇ ಯೋಚನೆ ಮಾಡಬೇಕು, ಒಳ್ಳೆಯದನ್ನೇ ಯೋಚನೆ ಮಾಡಬೇಕು ಅನ್ನೋದು ಯಾವಾಗ್ಲೂ ನಿಮ್ಮ ತಲೆಯಲ್ಲಿ. ಒಂದು ಸೈಡು ನಿಮಗೆ ನೆಗೆಟಿವ್ ಬರ್ತಾ ಇದ್ದರೆ ಇನ್ನೊಂದು ಸೈಡು ಪಾಸಿಟಿವ್ ಬರ್ತಾ ಇರುತ್ತೆ. ಇಲ್ಲ ನಾನು ಈ ಟೈಮ್ ಎಲ್ಲರ ಕಷ್ಟ ಅಂತ ಅನ್ನೋದು ನಾವು ಎಷ್ಟೇ ಇದಾಗಿ ಇದ್ದರೂ, ಎಷ್ಟೇ ಶ್ರೀಮಂತರ ಇದ್ ಶ್ರೀಮಂತ ಇದ್ರೂ ಹೇಗೆ ಇದ್ರೂ ಕಷ್ಟ ಅಂತ ಅನ್ನೋದು ಬಂದೇ ಬರುತ್ತೆ. ಅದನ್ನು ತಡೆಯೋದಕ್ಕೆ ಸಾಧ್ಯ ಇಲ್ಲ. ಅದನ್ನು ಎದುರಿಸಿದ್ರೆ ನೆಕ್ಸ್ಟು ನಮ್ಮ ರೋಡ್, ಒಂದು ರೋಡಲ್ಲಿ ಟ್ರಾಫಿಕ್ ಇರುತ್ತೆ. ಸೊ ಯಾವ ಟ್ರಾಫಿಕ್ ಅಂತ ಅಂದ್ಕೊಂಡು ಆ ಟ್ರಾಫಿಕ್ಕು ಆಲ್ರೆಡಿ ಬೋರ್ ಅನ್ಸಿರುತ್ತೆ, ಅದರೊಳಗಡೆ ನಾವು ಕೈ ಕೈ ಅಂತ ಅಂದ್ಕೊಂಡಿದ್ರೆ ಅದು ಇನ್ನೂ ಬೋರ್ ಅನ್ಸುತ್ತೆ. ಅದ್ರ ಬದಲಿಗೆ ಯಾವುದೋ ಒಂದು ಸಾಂಗೋ ಒಂದು ಬುಕ್ಕೋ ಏನೋ ಇಟ್ಕೊಂಡ್ರೆ ಟ್ರಾಫಿಕ್ ಅದು ಕ್ಲಿಯರ್ ಆಗೇ ಆಗುತ್ತೆ ಅಲ್ವಾ, ನೆಕ್ಸ್ಟು ಕ್ಲಿಯರ್ ಇರುತ್ತೆ ರೋಡು. ಸೊ ವೆಯ್ಟ್ ಮಾಡಬೇಕು ಹಾಗೆ, ಬಟ್ ನಮಗೆ ಆ ಒಂದು ಪೇಷನ್ಸ್ನ ಕಲಿಸುತ್ತೆ. ಆ್ಯಂಡ್ ನಾವು ಯಾವಾಗ್ಲೂ ಪಾಸಿಟಿವ್ ಆಗಿ ಒಳ್ಳೆಯದನ್ನೇ ಯೋಚನೆ ಮಾಡೋದಕ್ಕೆ ಮೋಟಿವೇಟ್ ಮಾಡುತ್ತೆ. ಸೊ that's why ನಾನು ನಿಮಗೆ the secret ಈ ಬುಕ್ಕನ್ನು ಬೇಕಂತ ಅಂದರೆ ಬೇಕಾದರೆ ನೀವು ತರಿಸ್ಕೋಬೋದು. ಇವು ಇದು ಏನು ಬುಕ್ ಲಿಂಕನ್ನ ನಾನು ಹಾಕಿರ್ತೀನಿ, ಫ್ಲಿಪ್ಕಾರ್ಟಲ್ಲಿ ಸಿಗುತ್ತೆ. ಜಸ್ಟ್ ಟೂ ಹಂಡ್ರೆಡ್ ರುಪೀಸ್ ಒಳಗಡೆ ಇದೆ. ನೋಡಿ, ಓದಿ. ಆ್ಯಂಡ್ ಜೀವನದಲ್ಲಿ ನಾವು ಏನು ಪಡಿಬೇಕು ಅಂದ್ಕೊಳ್ತಾ ಇರ್ತೀವಿ, ಏನು ಬೇಕಂತ ಇರುತ್ತೆ, ಅದನ್ನು ಖಂಡಿತವಾಗ್ಲೂ ಪಡಿಬೋದು ಅನ್ನೋದಕ್ಕೆ ನಿಮ್ಮನ್ನು ಮೋಟಿವೇಟ್ ಮಾಡುತ್ತೆ. ನಿಮ್ಮ ಲೈಫಲ್ಲಿ ಒಂದಷ್ಟು ಚೇಂಜಸ್ನ ಖಂಡಿತ ತಂದೆ ತರುತ್ತೆ. ಎಸ್, I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ದಯವಿಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಮತ್ತು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇದೇ ಥರ manifestation ಬಗ್ಗೆ ಯಾವುದಾದ್ರು ಕನ್ನಡದ ಒಳ್ಳೆ ಬುಕ್ಗಳಿದ್ದರೆ ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ದಯವಿಟ್ಟು ಶೇರ್ ಮಾಡಿ. ಇನ್ನಷ್ಟು ಬುಕ್ಕನ್ನು ಓದೋದಕ್ಕೆ ಟ್ರೈ ಮಾಡ್ತೀನಿ. And yeah, thank you for watching. Love you all. Please please share ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಬಾಯ್.